ನಮಸ್ಕಾರ ಮಂಡಳಿ, welcome back to my channel. ಭಾಳ ದಿನದ ಮೇಲೆ ವಿಡಿಯೋ ಮಾಡತ್ತೀನಿ, ಅದು ಮೋಟೋ ವ್ಲಾಗ. ಇನ್ನು ಮುಂದೆ ಏನು ಅನ್ಸಿದ ಅಂದ್ರೆ ಭಾಳ ದಿನ ಆಯ್ತಪ್ಪ ಹಿಂಗೆ ಬಿಡೋದ ನಡ್ದ, ಇನ್ನು ಮುಂದೆ ಕಂಟಿನ್ಯೂ ಮಾಡ್ಬೇಕಂತ ಇದ ಇದ್ದೀನಿ. ಸದ್ಯಕ್ಕ ಊರಿಗೆ ಹೊಂಟಿವಿ. ಈ ಸದ್ಯ ನಾ ಹತ್ನೂರು ಸಮೀಪ ಇದ್ದೀನಿ. ಈಗ ಹತ್ನೂರು ಸಮೀಪ ನಿಮಗೆ ಹೇಳ್ಬೇಕಂದ್ರೆ ಏನದ, ಇಲ್ಲಿ ಕಾಣಿಸ್ಲತ್ತವಲ್ಲ ನಿಮ್ಗೆ, ಇವು ಅಷ್ಟು ಏನಿಲ್ಲ ಅಂದ್ರೆ ಇಪ್ಪತ್ತ್ ಮೂವತ್ತು ನಲ್ವತ್ತು ವರ್ಷದ ಗಿಡಗಳವ. ಯಾಕೆ ಇವಕ್ಕೆ ಕಟ್ ಮಾಡಿ ತೆಗ್ದಾರ? ಯಾಕಂದ್ರ ಇಲ್ಲಿ ಹೈವೇ ಬಂದದ, ಹತ್ನೂರಕ್ಕ ಸಿಕ್ಸ್ ಲೈನ್ ಹೈವೇ ಬಂದದ, ಅದ್ರ ಸಲುವಾಗಿ ಇವು ಕಟ್ ಮಾಡ್ರ. ಬಟ್ ಸಿಕ್ಸ್ ಲೈನ್ ಹೈವೇ ಇನ್ನು ಒಂದು ಕಿಲೋಮೀಟರ್ ಅದ, ಅದ್ರ ಹಿಂದಿನ ಎಲ್ಲ ಗಿಡಗಳು ಕಟ್ ಮಾಡಿ ತೆಗ್ದಾರ. ಇದೊಂದು ದೊಡ್ಡ ತಪ್ಪಾಗ್ಯದ ಅಂತ ಅನಸ್ತದ. ಯಾಕೆ ಈಗ ಮೈಸೂರೊಳಗ ಮೊನ್ನೆನೂ ಕಟ್ ಆದಾಗ ಮನಾರ್ ಸ್ಟ್ರೈಕ್ ಅವು ಇವೆಲ್ಲ ಅದು, ಬಟ್ ನಂಬಲ್ಲಿ ಇವು ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಎಂತಿಂತ ದೊಡ್ಡ ಗಿಡಗಳು ಅಂದ್ರ ಇವು ನೋಡ್ರಿ ಬಡ್ಡಿ ಸಮೇತ ಕಿತ್ತು ಒಗದ್ ಬಿಟ್ರ. ಇನ್ನೂ ಒಂದ್ ಕಿಲೋಮೀಟರ್ ದೂರ ಅದಾವ ರೋಡ, ಇಷ್ಟು ಕಿತ್ತು ಒಗ್ಯದಂದು ಇದು ಇದ್ದಿಲ್ಲ ಅನಸ್ತದ. ಈಗ ಇಲ್ಲಿಂದ ನೋಡ್ರಿ, ಇಲ್ಲಿಂದ ರೋಡ್ ಸ್ಟಾರ್ಟ್ ಆಗ್ತದ, ಇದ್ರ ಹಿಂದಿನ ಹಿಡಿದು ಎಲ್ಲ ಕಟ್ ಮಾಡಿಕೆ ತೆಗೆದು ಬಿಟ್ರ. ಇದೇನ್ ಸಿಕ್ಸ್ ಲೈನ್ ಅದಲ್ಲ, ಪೂರಾ ಸರೌಂಡಿಂಗ್ ಈ ತರ ಸರ್ಕಲ್ ಟೈಪ್ ಆಗದ ಇದು ರೋಡ್. ಬಸ್ಟ್ ಬಾಳ ದೊಡ್ಡದು ಒಪ್ಕೋತೀನಿ, ಬಟ್ ದೊಡ್ಡದಿದ್ರಷ್ಟು ನಿಮ್ಮ ಗಿಡಗಳು ಅವು ಇದ್ದಷ್ಟು ಜರ ರೋಡ್ ಇನ್ನೂ ಶಿಸ್ತು ಚಲೋ ಕಾಣ್ತದ. ಅದ್ರ ಸುತ್ತಮುತ್ತ ಇದ್ದು ತೆಗಿಬರೈತೆ, ಅದ್ರ ಒನ್ ಅಂಡರ್ದಾಗ ಬರ್ತಾ ಅವು ತೆಗೆದ್ರ ಓಕೆ. ಬಟ್ ಅದು ದೂರ ದೂರ ತನ ಗಿಡಗಳೆಲ್ಲ ತೆಗೆದು, ಮೊದಲೇ ನಮ್ಮಲ್ಲಿ ಟೆಂಪರೇಚರ್ ಜಾಸ್ತಿ, ಇನ್ನೂ ಗಿಡ ಗಿಡ ಎಲ್ಲ ತೆಗೆದು ತೀರಾ ಟೆಂಪರೇಚರ್ ಜಾಸ್ತಿ ಮಾಡ್ಲತ್ತಾರ. ನೋಡ್ಬೇಕು. ಇದೇನ್ ನೋಡ್ಲತ್ತಿರಲ್ಲ ನೀವು, ಇದೇ ಹೈವೇ ನಮ್ದು ಹತ್ನೂರ್ ಬಲ್ಲಿ ಬಿದ್ದ ಹತ್ನೂರ್ ಹೈವೇ ಇದು ಆಲತ್ತದ. ಇಲ್ಲಿಂದ ಇದೇನು ಚೆನ್ನೈಗೆ ಕನೆಕ್ಟ್ ಅದ ಅಂತ ಹೇಳ್ತಾರ, ಬಟ್ ಇನ್ನು ಆದ ಬಳಿಕ ಗೊತ್ತಾಗೋದು ಎಲ್ಲಿಂದ ಎಲ್ಲಿಗೆ ಅದ ಅಂತ ಅನ್ನೋದು. ಸೊ ಬರ್ರಿ, ಈಗ ನಾನ್ ಹೋಗ್ಲತ್ತಿದ್ದು, ನಾನು ಎಲ್ಲಿ ಡ್ಯೂಟಿ ಮಾಡ್ಲತ್ತೀನಿಲ್ಲ ತೆಲಂಗಾಣಕ್ಕ, ಅಲ್ಲಿಗೆ ಹೊಂಟೀನಿ. ಅದೆಷ್ಟು ನಿಮ್ಗೆ ತೋರ್ಸ್ಕೊಂಡ್ ಹೋಗ್ಬೇಕಂತ ಹೊಂಟೀನಿ. ಬಟ್ ನನ್ನ ಗಾಡಿಗೆ ಇವತ್ತು ನಾವು ಬ್ರೇಕ್ ಹಾಕ್ಸೊಳಲ್ಲ ನೀನು, ಯಾಕ ಬ್ರೇಕ್ ಪ್ಯಾಡ್ ಹೋಗ್ಯಾವ. ಗುಲ್ಬರ್ಗ ಹೋಗ್ತೀನಿ ನೋಡಮು, ಶೋರೂಮ್ದಾಗ ಸಿಗುತ್ತಾ ಏನಿಲ್ಲ ನೋಡಿ ಡಿಸ್ಕಸ್ ಮಾಡಿ ಹೊರಗೆ ಹಾಕೋಬೇಕು, ಶೋರೂಮ್ ಹಾಕೋಬೇಕು ಡಿಸೈಡ್ ಮಾಡ್ತೀನಿ. ಬರ್ರಿ, ವಿಡಿಯೋದಾಗ ಕಂಟಿನ್ಯೂ ಆಗಿ ಸ್ಕಿಪ್ ಮಾಡ್ಲಿ ನೋಡ್ತಾ ಇರ್ರಿ. ಇದೇನ್ ನೋಡ್ಲತ್ತಿರಲ್ಲ, ಸದ್ಯಕ್ಕೆ ಸದ್ ನಾವು ಚೌಡಾಪುರ ಇದ್ದೀವಿ. ಚೌಡಾಪುರದಿಂದ ಊರ್ ಎಂಟ್ರಿ ಏನು ಫ್ಲೈಓವರ್ ಮಾಡ್ಲತ್ತಾರ, ಅಲ್ಲಿ ಮೇನ್ ರೋಡ್ ಇದ್ ತೆಗೆದು ಇದು ಬೈಪಾಸ್ ಮಾಡ್ಲತ್ತಾರ. ಚೌಡಾಪುರ ಒಳಗ್ ಹೋಗೋದೇನದ ಡೈರೆಕ್ಟ್ ಗುಲ್ಬರ್ಗ ರೋಡಿಗೆ ಇದು ಕನೆಕ್ಟ್ ಮಾಡ್ಬಿಡ್ಲತ್ತಾರ. ಊರೊಳಗಿಂದ ಇಲ್ಲ, flyover direct Gulbarga road connect ಮಾಡ್ಬಿಡ್ಲತ್ತಾರ ಈ ಸೈಡ.
ಅಲ್ಲಿಂದ ಫ್ಲೈಓವರ್ದಿಂದ ತಂದು ಇಲ್ಲೇನು ಚೌಡಾಪುರ ಹಚ್ಚಕ್ಕೆ ತಾಂಡಬಲ್ಲಿ ಬರ್ತದಲ್ಲ, ಇಲ್ಲಿ ಕನೆಕ್ಟ್ ಮಾಡ್ರಿ ಇಲ್ಲಿ ಸಾರಾಗಿ ಡೈರೆಕ್ಟ್. ಬಟ್ ಈ ಸೈಡಿಂದ ಹೆಂಗೆ ಹೋಗ್ತಾರ ನನಗೆ ಗೊತ್ತಿಲ್ಲ ಇದು ರೋಡ್ ಆದ ಬಳಿಕ ಗೊತ್ತಾಗದು ನನಗೂ ಅಷ್ಟು. ಬರ್ರಿ ಈಗ ಸೀದಾ ಡೈರೆಕ್ಟ್ ಗುಲ್ಬರ್ಗಾಗೆ ಸಿಗಮಿ. ಮೂವತ್ತು ತಾರೀಕು ಈ ಸರಿ ಮೂವತ್ತು ತಾರೀಕು ಏನಲ್ಲಕ್ಕೇನದ ಬಸವನ ಜಯಂತಿ ಅದ. ಫುಲ್ ಬಸವನ ಜಯಂತಿ ತಯಾರಿ ನಡೆಸ್ಯಾರ ಗುಲ್ಬರ್ಗದಾಗ. ನಮ್ದು ಏನು ಮಾಡೋದು, ಈಗ ಡ್ಯೂಟಿಗೆ ಹೋಗಬೇಕು. ಒಂದು ಕಂಪ್ನಿ ಒಂದು ಶುರು ಆಗ್ಯದ, ಕಂಪ್ನಿ ಚಾಲು ಆಗ್ಯದ ಅಂದ್ಬಳಿಕ ಹೋಗ್ಬೇಕಾಗ್ತದ. ಅದಕ್ಕೆ ಏನಿಲ್ಲ, ನಮ್ದು ಸ್ಯಾಮ್ಗೆ ಬ್ರೇಕ್ ಪ್ಯಾಡ ಹೋಗ್ಯಾವ, ಬ್ರೇಕ್ ಪ್ಯಾಡ್ ಹಾಕಿಸ್ಬೇಕು. ಬಟ್ ಶೋರೂಮ್ಗೆ ಕೇಳೀವಿ, ಶೋರೂಮ್ ಅವ ಬ್ರೇಕ್ ಪ್ಯಾಡ್ ಹಾಕಿ ತೆಗೆದು ಹಾಕ್ಲಿಕ್ಕೆ ಒಂದು ಐದು ಮಿನಿಟ್ ಹತ್ತದ. ಇವರು ಒಂದು ಐದಕ್ಕೆ ಹೇಳತ್ತಾರೆ, ಸಂಜೆ ಐದಕ್ಕೆ ಕೊಡ್ತೀವಿ ಅವ್ರು ಮುಂಜಾನೆ ಗಾಡಿ ಕೊಟ್ಟ ಬಳಕ. ಹೋಗಿ ನೋಡ್ಬೇಕು ನಾ ಅವ್ರ ಬಲ್ಲಿ ಬ್ರೇಕ್ ಪ್ಯಾಡ್ ಸಿಕ್ತು ಅಂದ್ರೆ ಇಲ್ಲಿ ಶಿರೀಷ್ ಹಾರ ಫ್ರೆಂಡ್ ಒಳಗೆ ಅವನ ಬಲ್ಲಿ ಹಾಕೊಂಡು ಹೋಗ್ತೀನಿ. ಸದ್ಯಕ್ಕೆ ಬಿಗ್ ಬಜಾರ್ ಎದುರಿದ್ದು ನೋಡ್ರಿ. ಟೈಮ್ ಕರೆಕ್ಟ್ ಏನಿಲ್ಲ ಅಂದ್ರೆ ಒಂಬತ್ತುವರೆ ಹತ್ತು ಗಂಟೆ ಆಲತ್ತ, ಒಂಬತ್ತುವರೆ ಆಗ್ಯದ ಮೋಸ್ಟ್ಲಿ. ಒಂಬತ್ತುವರೆಗೆ ಬಂದೀವಿ ಈಗ ಶೋರೂಮ್ ಕೊಂಟಿನ ಸೀದಾ. ಯಾಕೆ ಶಿರೀಷ್ ಅಂದನ ಅಲ್ಲಿಂದ ಬ್ರೇಕ್ ಪ್ಯಾಡ್ ತೊಗೊಂಬರ್ರಿ ಹಾಕಿ ಕೊಡ್ತೀನಿ ಅಂದನ. ಇಲ್ಲಿ ಶೋರೂಮ್ ಒಳಗೆ ಕೇಳ್ತೀನಿ, ಮತ್ತು ಇವ್ರು ಜಲ್ದಿ ಹಾಕಿ ಕೊಟ್ರಂದ್ರೆ ಇವ್ರ ಬಲ್ಲಿ ಹಾಕೊಂಡು ಹೋಗ್ತೀನಿ. ಮತ್ತೆ ನಾ ಶಿರೀಷಿಗೆ ಹಾಕಿ ಮತ್ತೆ ತೊಂದರೆ ಮಾಡೋದು ನೋಡಮ್, ಕೇಳ್ಬೇಕತ್ತಲತ್ತೀನಿ. ಬರ್ರಿ ಕೇಳಮ್ ನೋಡಮ್ಮ ಏನತ್ತಾರ. ಬಟ್ ನಮ್ಮ ಗುಲ್ಬರ್ಗದ ಬಿಸಿಲೇ ಅದ, ಕಂಡಪಟ್ಟಿ ಬಿಸಿಲದ ಈ ಸರಿ ಅಂತೂ ಅತಿ ಹೆಚ್ಚು ಬಿಸಿಲು ಅನ್ಬೇಕು ನೋಡು. ಪೂರಾ ನೀರು ಬೀಳತ್ತ ಊರಿಂದ ಬರಟ್ರಿಗನ. ಅದಕ್ಕೆ ಜಾಕೆಟ್ ಸಿಗಿಟ್ ಎಲ್ಲನೂ ಬಿಟ್ಟು ಬಂದೀನಿ, ಅಂದ್ರೂ ನೀರು ಬೀಳತ್ತವ. ನೋಡಮ್ ಬರ್ರಿ ಶೋರೂಮ್ಗೆ ಹೋಗಿ ಭೇಟಿಯಾಗಮ್ ಮೊದಲ ಏನಾಗ್ತದೆ ಏನು ಸುದ್ದಿನ. ಟೈಮ್ ಹೋಯ್ತಂದ್ರೆ ಬಾ ಹೈರಾಣದ. ಇಲ್ಲಿ ಅವ್ರು ಟೈಮ್ ಮಾಡಿದ್ರೆ ನನಗೆ ಹೊಲಕ್ಕೆ ಭಾಳ ಬಿಸಿಲು ಆಗ್ತದ ಆ ಕಡೆ ಊರಿಗೆ. ಸರಿ ಶೋರೂಮ್ನಾಗ ಎಂಟ್ರಿ ಆದೇವಿ. ಆದ ತಕ್ಷಣ ಏನು ಮಾಡಿದೇವಿ, ಮೊದಲು ಹೋಗಿ ಬ್ರೇಕ್ ಪ್ಯಾಡ್ ಅವ ಇಲ್ಲ ಅಂತ ಕೇಳ್ಕೊಂಡೇವು. ಬ್ರೇಕ್ ಪ್ಯಾಡ ಅಂದರು ಅವ್ರು ಬ್ರೇಕ್ ಪ್ಯಾಡ್ ಅವ ರೀ, ಅದಕ್ಕೆ ಹದಿನಾಲ್ಕು ನೂರ ಇಪ್ಪತ್ತು ರುಪೀಸ್ ಆಗ್ತದ ಅಂತಂದರು. ನಾವು ಅಂದ್ರೆ ರೇಟ್ ಎಲ್ರಿ ಗೊತ್ತದ ನನಗೆ ಪರವಾಗಿಲ್ಲ, ಅದು ಕೊಡ್ರಿ ನಮ್ಗೆ ಗೊತ್ತಂದು ಒಂದು ಪೀಸ್ ಅಂದೆವು. ಅದ್ರೊಳಗೆ ಇವರು ಅಂಕಲ್ ಏನು ಮಾತಾಡಿದ್ರು ನಮಗೆ, ನಾ ಅಂದವ್ರಿಗೆ ಲೇಟ್ ಐತಿತ್ತು ಅಂದ್ ನೋಡ್ರಿ ಇಲ್ಲೇ ಹಾಕೋತೀವಿ, ಇಲ್ಲಾಂದ್ರೆ ಹೊರಗೆ ಹೋಗ್ತೀವಿ ಅಂದ್ರೆ. ಅಂಕಲ್ ಏನಂದರು, ಇಲ್ಲ ನೀವು ಬ್ರೇಕ್ ಪ್ಯಾಡ ಇಲ್ಲೇ ತೊಗೊಂಡು ಇಲ್ಲೇ ಹಾಕ್ಕೊಂಡ್ರೆ ನಾವು ಆನ್ಲೈನ್ ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲ ನೀವು ಹೊರಗೆ ತೊಗೊಂಡು ಹೋಗ್ತೀವಿ ಅಂದ್ರೆ ಕ್ಯಾಶ್ ಕೊಡ್ಬೇಕಾಗ್ತದೆ ಅಂದರು. ನಾ ಅಂದ ಇದು ಯಾವ ಥರದ್ದು ಇದು ಅಂದ. ಆಮೇಲೆ ವಿಚಾರಣೆ ಮಾಡ್ತೀನಿ, ಮೊದಲು ನಾವು ಇನ್ಚಾರ್ಜ್ ಮಾತಾಡಿ ಬರ್ತೀನಿ ಅಂತ ತಿಳ್ಕೊ ಬಂದ. ಇವ್ರಿಗೆ ಕೇಳಿದ್ರೆ ಸದ್ಯಕ್ಕೆ ಅವ್ರು ಇನ್ನೊಬ್ರು ಇನ್ಚಾರ್ಜ್ ಕೇಳ್ರಿ, ಎಕ್ಸ್ಪಲ್ಸ್ ಮೇಸ್ತ್ರಿ ಬಂದಾರಲ್ಲ ತಂದರು. ಒಂದು ಬ್ರೇಕ್ ಪ್ಯಾಡ್ ಎಕ್ಸ್ಪಲ್ಸ್ ತಗ್ಲಾಕಕ್ಕೆ ನಿಮಗೆ ಹೇಳಿ ಭಾಳ ಅಂದ್ರೆ ಭಾಳ ಐದು ಮಿನಿಟ್ ಹಿಡಿತದೆ. ಇವ್ರು ನನಗೆ ಹೇಳಿದ್ರು, ಬೆಳಗ್ಗೆ ಈಗ ಕೊಟ್ರೆ ಐದುವರೆಗೆ ಬೈಕ್ ಕೊಡ್ತೀನಿ ರೀ ಅಂದರು. ಸರಿ ಇರಲಿ ನೋಡಮ್ಮ ಒಂದು ಸರಿ ಅಂತ ಹೇಳ್ಕೆ ಕ್ಯಾಶಿಗೆ ಬಂದ. ಎ ಟಿ ಎಮ್ದಾಗ ಕ್ಯಾಶ್ ಇದ್ದಿದ್ದಿಲ್ಲ. ಮತ್ತ್ಯಾಕೆ ನಾ ಅವ್ರಿಗೆ ಇಷ್ಟು ಕೊಡ್ಬೇಕಂತ ಹೇಳಿಕೆ ಹೋದ. ಅವರಿಗೆ ಕೇಳಿದ್ರತ್ತೆ ಮೇಲ್ಗಡೆ ಕೇಳ್ಕೊಂಡು ಅದೇನು ನಮ್ಗೆ ಗೊತ್ತಿಲ್ಲ ರೀ, ಕೆಳಗೆ ಇಂಜಿನಿಯರ್ ಇದ್ದವ್ರು ಇದ್ದಿರ್ತಾರೆ ಮ್ಯಾನೇಜರ್ ರೀ, ಮ್ಯಾನೇಜರಿಗೆ ಕೇಳ್ಕೊಂಡ್ರೆ ಸರಿ ಆಯ್ತು ಅಂತ ಹೇಳಿಕೆ ಮ್ಯಾನೇಜರ್ ಹೋಗಿ ಕೇಳಿದೆವು. ಮ್ಯಾನೇಜರ್ ಹೋಗಿ ಕೇಳ್ಬೇಕನ್ನೋಷ್ಟು ಆಗಲೇ ಅವ್ರು ಏನು ಅಂದಿರು ಅಂಕಲ್ ಕ್ಯಾಶ್ ಬಗ್ಗೆ ಮಾತಾಡ್ರು, ಅವರಂತೂ ನಮಗೆ ಸಿಗಲಿಲ್ಲ. ಇವರೇ ಬಂದರು, ಇವ್ರು ಏನಂದ್ರು ಬ್ರದರ್ ಹಂಗೇನಿಲ್ಲ ರೀ ನಡೀತದೆ ರೀ, ಅವ್ರೇನು ಮಾತಾಡ್ರಿ ಇಲ್ರಿ ನಾ ಅಕ್ಸೆಪ್ಟ್ ಮಾಡ್ಕೋತೀನಿ ರೀ. ಕಡೆ ಹಂಗೇನು ಅಕ್ಸೆಪ್ಟ್ ಇದ್ದಿದ್ದಿಲ್ಲ ಅಂದ್ರೆ ಬಿಡ್ರಿ, ನನ್ನ ಮೊಬೈಲ್ಗೆ ನಾನು ಪರ್ಸ್ನಲಿ ನನಗೆ ಬಿಡ್ರಿ, ನಾ ಬಿಲ್ ಹಾಕೊಂಡ್ಕೆ ಇದು ಮಾಡ್ತೀನಿ. ಇನ್ನೂ ಸದ್ಯಕ್ಕೆ ಬಿಲ್ಲಿಂಗ್ ಮಾಡೋರು ಬಂದಿಲ್ಲ ರೀ. ಬಂದ ಬಳಿಕ ನನ್ನ ನಮ್ಮ ನಮ್ಮ ನನ್ನ ಅಕೌಂಟಿಗೆ ಅಮೌಂಟ್ ಹಾಕಿಬಿಡ್ರಿ, ಬಿಲ್ಲಿಂಗ್ ನಾ ಮಾಡ್ಕೋತೀನಿ ಅಂತ ಹೇಳಿದ್ರೆ ಸರಿ ಆಯ್ತಂತೆ. ಇವರೊಬ್ರು ಸರಿ ಸಿಕ್ಕಿರು, ಅವರಿಗೆಲ್ಲ ಸರಿ ಆಯ್ತಂತೆ. ಅವರಿಗೆ ಫೋನ್ಪೇ ಮಾಡ್ಕೆ ನಾ ಏನದ ಬ್ರೇಕ್ ಪ್ಯಾಡ್ ತೊಂದ್ಕೆ ಶಿರೀಷಿಂದ ಗ್ಯಾರೇಜ್ ಕಡೆ ಹೊಂಟೇವು. ಶಿರೀಷ್ ಎಲ್ಲಿ ಮಾಡ್ತಾರೆ ಅಲ್ಲಿ ನೋಡ್ರಿ. ಶೋರೂಮ್ದು ಎಷ್ಟು ಹಾಲತ್ ಖರಾಬ್ ಅದ. ಈಗ ಶೋರೂಮ್ದಾಗ ಗಾಡಿ ತೊಳೋ ಮತ್ತಿಗೆ ಒಂದು ಇದ್ದಿರ್ತದೆ, ಎಲ್ಲ ಶೋರೂಮ್ ಇದೇ ಥರ. ಬ್ರೇಕ್ ಪ್ಯಾಡ್ ತೆಗೆದು ಹಾಕ್ಲಿಕ್ಕೆ ಐದು ನಿಮಿಷ ಐದು ನಿಮಿಷ ರೀ ಬ್ರೇಕ್ ಪ್ಯಾಡ್ ಹಿಂದಿನ ತೆಗಿಲಿಕ್ಕೆ. ಬಟ್ ಇವರು ನಾನು ಬಂದಿದ್ದು ಒಂಬತ್ತುವರೆಗೆ ಬಂದೀನಿ ಶೋರೂಮ್ಗೆ, ಐದುವರೆಗೆ ಬೈಕ್ ಕೊಡ್ತೀನಿ ಅಂತ ಹೇಳ್ತಾರೆ ಅವ್ರು. ಇವ್ರು ಐದುವರೆಗೆ ಬೈಕ್ ಕೊಟ್ಬಿಡಕ್ಕೆ ನಾ ಮುಂದೆ ಎಷ್ಟಕ್ಕೆ ಹೋಗ್ಬೇಕು ಊರಿಗೆ? ಅರ್ಥ ಅರ್ಥನೇ ಆಗಲ್ಲ ಇವ್ರದ್ದು. ಏನೋ ಏನು ಸುದ್ದಿ ಅನ್ನೋದು, ಏನು ಮಾತಾಡ್ತಾರೆ, ಒಂಥರ ಇಗ್ನೋರೆನ್ಸ್. ಅದಕ್ಕೆ ನಾನು ಇಲ್ಲಿ ಇಲ್ಲಿ ಗುಲ್ಬರ್ಗ ಬರೋದೇ ಬಿಟ್ಟಿನಿದು. ಇದು ನಾ ಬ್ರೇಕ್ ಪ್ಯಾಡ್ ಆನ್ the way ಏನೇನೋ ಹಾಕೋಬೋದತ್ತಿಲ್ಲ ಹಾಕೊಂಡು ಹೊಂಟೀನಿ. ಯಾಕಂದ್ರೆ ಗುಲ್ಬರ್ಗದ ಬಿಟ್ಟು ನನ್ನ ಗಾಡಿದು ಏನೇ ಮಾಡ್ಸೋದಿದ್ರು ಸರ್ವಿಸಿಂಗ್ ಏನಿದ್ರು ಸೊಲ್ಲಾಪುರ ನನಗೆ ನೂರು ಕಿಲೋಮೀಟ್ರ್ ಆತಂದ್ರು ನೂರು ಕಿಲೋಮೀಟ್ರ್ ಹೊಂಟೀನಿ ನಾ. ಇಲ್ಲಿ ನನಗೆ ಗುಲ್ಬರ್ಗ ಐವತ್ತ್ಮೂರು ಕಿಲೋಮೀಟ್ರ್ ಆಗ್ತದೆ. ಬಟ್ ಇಲ್ಲಿ ಸರಿ ರೆಸ್ಪಾನ್ಸ್ ಇಲ್ಲ ಆಯ್ತಾ. ಇಲ್ಲಿ ಒಟ್ಟು ಎಕ್ಸ್ಪರ್ಟ್ಗಳಿಲ್ಲ ಈ ಗಾಡಿ ಬಗ್ಗೆ ನಾಲೆಜ್ ಇದ್ದವರಲ್ಲಿ ಏನಲ್ಲಿ ಎಕ್ಸ್ಪರ್ಟ್ ಇಲ್ಲ ಈ ಶೋರೂಮ್ದಾಗ. ಸುಮ್ಮ ಮಾಡ್ತೀವಿ ಅನ್ನೋದು ಆಯಿಲ್ ಚೇಂಜ್ ಒಂದು ಬ ಆಯಿಲ್ ಚೇಂಜ್ ಮಾಡೋದೊಂದು ಬಿಟ್ಟರೆ ಇವ್ರಿಗೆ ಏನೋ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ. ಅದಕ್ಕೆ ನಾನು ಸೊಲ್ಲಾಪುರ ಹೋಗಿ ಮಾಡ್ಸೋತೀನಿ. ಸರಿ ಬರ್ರಿ, ಹಂಗೆ ಹಿಂಗೆ ಎಲ್ಲನೂ ಆಯಿತು. ಬಟ್ ಅಂಕಲ್ ಸಿಗಲಿಲ್ಲ, ಸಿಕ್ಕರೆ ಬೇರೆ ಮಾತಾಡ್ತಿದ್ದು ನಾವು. ಈಗ ಶಿರೀಷ್ಗಳು ಗ್ಯಾರೇಜ್ ಹತ್ರ ಹೋಗ್ಬೇಡಮ್ಮ. ಅಲ್ಲಿ ತನಕ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡ್ತಾ ಇರ್ರಿ, ಸ್ಕಿಪ್ ಮಾಡಬೇಡ್ರಿ. ಇದು ಗ್ಯಾರೇಜ್ ಎಲ್ಲಿ ಬರ್ತಂದ್ರೆ ರಾಮ ಮಂದಿರ ಬಂದ ನೀವು ಜೇರು ರೋಡ್ ಹೋಗೋ ಮತ್ತಿಗೆ ಒಂದು ನಿಮ್ಗೆ ಮಾಲ್ ಹತ್ತದ, ಜುಡಿಯೋ ಮಾಲ್ ಹತ್ತಲ್ಲ, ಜುಡಿಯೋ ಮಾಲ್ ಅಪೋಸಿಟ್ ಒಂದು ಹಿಂಗೆ ರೋಡ್ ಹೋಗ್ತದ ಅಂಡರ್ ಗ್ರೌಂಡ್ದಾಗ ಅದಲ್ಲಿ. ಮೋಸ್ಟ್ಲಿ ಇದ್ರದ್ದು ಸಾಯಿರಾಮ್ ಅಂತ ಹೇಳಿಕೆ ಗ್ಯಾರೇಜ್ ನೇಮ. ಇವರು ಆ್ಯಕ್ಚುಲಿ ರಾಯಲ್ ಎನ್ಫೀಲ್ಡ್ ಮಾಡ್ತಾರೆ ಸ್ಪೆಷಲಿ. ಬಟ್ ನಾ ಇದಕ್ಕೆ ಪರಿಚಯ ಇದ್ದವ್ರ ತಿಳ್ಕಿ ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಾಕೊಟ್ರೆ ಅಂದ್ರೆ ಹೋಗ್ತೀನಿ ಅಂತ ರಿಕ್ವೆಸ್ಟ್ ಮಾಡಿದಕ್ಕೆ ಇವರು ಸರಿ ಆಯ್ತು ರೀ ಹಾಕೊಡ್ತೀವಿ ತಂದಿರು. ಅದಕ್ಕೆ ಬ್ರೇಕ್ ಪ್ಯಾಡ್ ಶೋರೂಮ್ಗೆ ಹೋಗಿ ತಂದು ಕೊಟ್ಟ. ಇವ್ರು ನನಗೆ ಇಲ್ಲಿ ಬ್ರೇಕ್ ಪ್ಯಾಡ್ ಹಾಕಿ ಕೊಡ್ಲತ್ತಾರ. ಇಷ್ಟು ಇನ್ಸ್ಟಾಲ್ ಮಾಡಿ ಕೊಟ್ಟ ಬಳಿಕ ಇವ್ರದ್ದು ಇಲ್ಲಿದು ಇನ್ಸ್ಟಾಲ್ ಮಾಡಿಕೆ ನಾನು ಸೀದಾ ಇಲ್ಲೇ ಹೋಗ್ತೀನಿ. ನೋಡ್ರಿ, ಇದು ಮನ್ಯಾಗ ಆ್ಯಕ್ಚುಲಿ ಗಡ್ಬಡ್ದ ಹಾಗೆ ಬಂದೀನಿ, ದಾರಾಗಿಲ್ಲ ಏನೂ ಇಲ್ಲ, ಒಂದು ಸುತ್ತಲೂ ದಾರ ಕಟ್ಕೊಂಡ್ ಬಂದೀನಿ. ಮಂಡಳಿ ಬ್ರೇಕ್ ಪ್ಯಾಡ್ ಅಂತೂ ಇನ್ಸ್ಟಾಲ್ ಆಯಿತು. ನಾವು ಸಿಗಮ್ಮ ನೆಕ್ಸ್ಟ್ ವಿಡಿಯೋದಾಗ. ಅಲ್ಲಿ ತನಕ ಓಕೆ, ಬಾ ಬಾಯ್, ಟಾಟಾ.